ಬೆಳಗಾವಿಯ ಎಲ್ಲ ರಾಜಕಾರಣಿಗಳು, ಎಲ್ಲ ಪಕ್ಷದ ರಾಜಕಾರಣಿಗಳು ಮರಾಠಿಗಳ ಏಜೆಂಟರಾಗಿದ್ದಾರೆ, ಮರಾಠಿಗಳ ಬೆಂಬಲಿಗರಾಗಿದ್ದಾರೆ. ಮರಾಠಿಯವರ ಓಟ್ಗಾಗಿ ಇಡೀ ತಮ್ಮ ಅಸ್ತಿತ್ವವನ್ನೇ ಮಾರಿಕೊಂಡಿದ್ದಾರೆ. ಇದು ಅತ್ಯಂತ ಭಯಾನಕವಾದಂತ ವಿಚಾರ. ಬೆಳಗಾವಿಯಲ್ಲಿ ಎಂಇಎಸ್ ಮಹಾರಾಷ್ಟ್ರ ಏಕೀಕರಣ ಸಮಿತಿ ಬೆಳಗಾವಿಗೆ ಬೇಡ. ಅದೇನಿದ್ರು ಬೆಳಗಾವಿಯಿಂದ ಹೊರಗಡೆ, ಗಡಿಯಿಂದ ಹೊರಗಡೆ ಹೋಗ್ಬೇಕು. ಮತ್ತು ಈ ಬಂದು ಕರ್ನಾಟಕ ಬಂದ್, ಅಖಂಡ ಕರ್ನಾಟಕ ಬಂದ್ ಇಪ್ಪತ್ತ ಎರಡು ಅಖಂಡ ಕರ್ನಾಟಕ ಬಂದ್ ಬೆಳಗಾವಿಗಾಗಿ, ಅಖಂಡ ಕರ್ನಾಟಕ ಬಂದ್ ಬೆಳಗಾವಿಗಾಗಿ, ಅಖಂಡ ಕರ್ನಾಟಕ ಬಂದ್ ಎಂಇಎಸ್ ನಿಷೇಧಕ್ಕಾಗಿ, ಅಖಂಡ ಕರ್ನಾಟಕ ಬಂದ್ ಮಹದಾಯಿಗಾಗಿ, ಅಖಂಡ ಕರ್ನಾಟಕ ಬಂದ್ ಕರ್ನಾಟಕದ
ಸರ ಲೋಗೋ ಡೌನ್ ಮಾಡ್ರಿ. ವಿನೋದ್ ಗೌಡ್ರಿ, ವಿನೋದ್
ಇಲ್ಲಿ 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 ಕಾಲವಿ
ಅಭಿವೃದ್ಧಿಗಾಗಿ, ಉತ್ತರ ಕರ್ನಾಟಕದ ಅಭಿವೃದ್ಧಿಗಾಗಿ, ಹೈದರಾಬಾದ್ ಕರ್ನಾಟಕದ ಅಭಿವೃದ್ಧಿಗಾಗಿ, ಮೇಕೆದಾಟಿಗಾಗಿ ಬಹಳ ಅನೇಕ ಬೇಡಿಕೆಗಳಿಟ್ಟು ಅಖಂಡ ಕರ್ನಾಟಕ ಬಂದ್ ಇದರಲ್ಲಿ ಚಾಲಕರಿಗೆ ಹೊಡೆದಿದ್ದಾರೆ.
ಅವ್ರ ಕಾಲವಿ.
ಇದು ನಮಗೆ ನೋಡೋದಕ್ಕೆ ಚಿಕ್ಕದಾಗಿ ಕಾಣಬಹುದು, ಆದರೆ ಇದು ಅತ್ಯಂತ ಗಂಭೀರವಾಗಿ ಚಿಂತನೆ ಮಾಡಬೇಕಾಗಿದೆ. ಇಡೀ ಕರ್ನಾಟಕದ ಚಾಲಕರು, ಮುಖ್ಯಮಂತ್ರಿ ಕಾರಿನ ಚಾಲಕರು ಸೇರಿದಂತೆ, ರಾಜ್ಯಪಾಲರ ಕಾರಿನ ಚಾಲಕರು ಸೇರಿದಂತೆ ಚಾಲಕರ ಗೌರವ, ಚಾಲಕರಿಗೆ ಅಗೌರವ ಆಗಿದೆ.
ಸರ ಲೋಗೋ ಡೌನ್ ಮಾಡ್ರಿ ಅನ್ನ. ಕಿರಿಕಿರಪ್ಪ ನಿಂದ. ನಿಮ್ ಹುಡುಗನ ಅದನ್ರಿ ನೋಡಲಿ, ನಿಮ್ ಮುಂದೆ ಎಲ್ಲೈತ್ ನೋಡ್ ಲೋಗೋ.
ಚಾಲಕರ ಶಕ್ತಿ ಪ್ರದರ್ಶನ, ಚಾಲಕರಿಗಾಗಿ ಇಪ್ಪತ್ತೆರಡನೇ ತಾರೀಖು ಬಂದ್.
ವೀರೇಶಪ್ಪ ಅಂದ್ರ
ಮುಖ್ಯಮಂತ್ರಿಗಳ ಕಾರನ್ನು ಚಾಲಕರು ಹತ್ತಬಾರದು, ರಾಜ್ಯಪಾಲರ ಕಾರನ್ನು ಚಾಲಕರು ಹತ್ತಬಾರದು. ಕರ್ನಾಟಕದ ಎಲ್ಲ ಚಾಲಕರುಗಳು ಒಂದಾಗಿ ಬೀದಿಗಿಳಿಬೇಕು. ಈ ಬಂದ್ ಕನ್ನಡಿಗರ ಬಂದ್, ಈ ಬಂದ್ ಕನ್ನಡಿಗರಿಗಾಗಿ ಶಕ್ತಿಯ ಬಂದ್, ಈ ಬಂದ್ ಬೆಳಗಾವಿಗಾಗಿ, ಈ ಬಂದ್ ಇಪ್ಪತ್ತೆರಡು ಬೆಳಗ್ಗೆ ಆರರಿಂದ ಸಂಜೆ ಆರರವರೆಗೆ ಕರ್ನಾಟಕ ಬಂದ್.
ಈಗ ಬಂದ್ ಮಾಡೋದ್ರಿಂದ ಯಾರಿಗೆ ಏನ್ ಸಂದೇಶ ಕೊಡ್ತೀರಿ ಅಂತ?
ಹೌದಾ?
ಸರ್, ಈಗ ಎಸ್ ಎಲ್ ಸಿ ಎಕ್ಸಾಮ್ ಇದೆ ಅವತ್ತು
ಇಲ್ಲ, ಯಾರು ಹೇಳಿದವ್ರು ನಿಮ್ಗೆ?
ಇಪ್ಪತ್ತೊಂದರಿಂದ ಮಾರ್ಚ್
ಇಲ್ಲ,
ಸ್ಟಾರ್ಟ್
ಇಪ್ಪತ್ತೊಂದರ.
ಇಪ್ಪತ್ತೊಂದಕ್ಕೆ ಇರ್ಬೋದು, ಇಪ್ಪತ್ತೆರಡಕ್ಕಿಲ್ಲ.
ಅಲ್ಲ, ಬಂದ್
ಇಪ್ಪತ್ ಯಾವ ಇಪ್ಪತ್ತೆರಡು?
ರಾಜಕಾರಣ ಬಗ್ಗೆ ಮಾತಾಡಲ್ಲ.
ಬಂದ್ ಮಾಡೋದ್ರಿಂದ ಯಾರಿಗೆ ಏನ್ ಸಂದೇಶ ಕೊಡ್ತೀರಿ ಅಂತ?
ಇಲ್ಲಿ ರಾಜಕಾರಣಿಗಳು ಮಾತಾಡಲ್ಲ, ನೀವೇನ್ ಮಾತಾಡಲ್ಲ. ಬಂದ್ ಹೋರಾಟ ಮಾಡಿ ಹೋಗ್ತೀರಾ. ಆಮೇಲೆ ಇಲ್ಲಿ ರಾಜಕಾರಣದ ಬಗ್ಗೆ ಮಾತಾಡೋದಿಲ್ಲ.
ಸಾಕ್ ಬಿಡ್ರಿ ನಾವು ಇಡೀ ಜೀವನ ಹೋರಾಟ ಮಾಡ್ತೀವಿ ಪುಣ್ಯಾತ್ಮ.
ಮತ್ತು ಈ ರಾಜಕಾರಣಿಗಳು ಮಾತಾಡಲ್ಲ, ಅದ್ರ ಬಗ್ಗೆ ಮಾತಾಡಲ್ಲ.
ಕೇಳು, ಹಂಗೇನ್ ರಾಜಕಾರಣ ಮಾಡೋ ಪ್ರಶ್ನೆ ಇಲ್ಲ. ನಾವು ನಿರಂತರ ಹೋರಾಟ ಮಾಡ್ತಕ್ಕಂತ ಇದ್ದೇ ಇದ್ದೀವಿ.
ಈಗ ಕಳಸಾ ಬಂಡೂರಿ ಯಾರು ಮಾಡ್ದ? ಮಹದಾಯಿ ಯಾರು ಮಾಡ್ದ?
ಕಳಸಾ ಬಂಡೂರಿಗೆ ಹೋರಾಟ ಮಾಡೋದು ಯಾರು? ನಾವೇ. ಈ ಬೆಳಗಾವಿಯಲ್ಲಿ ನೀನ್ ಬೇಜಾರ್ ಮಾಡ್ಕೋಬೇಡ, ನೀನ್ ಹುಟ್ಟಕ್ಕೂ ಮುಂಚೆಯಿಂದ ನಡೀತಾ ಇದ್ದೀನಿ, ಇಲ್ಲಿ ಬಂದಿದ್ದೀನಿ ನಾನು. ನೀನು ಬೇಜಾರ್ ಮಾಡ್ಕೋಬೇಡ.
ಸರ, ಬಂದ ದಿನ ಬೆಳಗಾವಿ ಬರ್ತೀರಾ
ಹೋರಾಟ ನಮ್ಮ ಜೀವನವೇ ಹೋರಾಟ. ಆದ್ರಿಂದ ಬೇರೆ ಯಾರಾದ್ರೂ ಈ ಪ್ರಶ್ನೆ ಕೇಳಿ ನಮ್ಮ ಕೇಳಬೇಡಿ. ನಾವು ಇದಕ್ಕಾಗಿ ಉಳಿದಿದ್ದೇವೆ, ಇದಕ್ಕಾಗಿ ಹೋರಾಟ ಮಾಡ್ತೀವಿ. ಇದನ್ನೇ ನಾವು ಸಂಪೂರ್ಣವಾಗಿ ತೀವ್ರವಾಗಿ ಅದಕ್ಕಾಗಿ.
ಸರ್?
ಸರ್, ಇಷ್ಟು ಇಷ್ಟು ಬಂದ್ ಮಾಡಿದಿರಿ, ಈ ಬಂದ್ ಮಾಡಿದ್ರಲ್ಲಿ ತಮ್ಮ ಬೇಡಿಕೆ ಎಷ್ಟು ಈಡೇರಿವೆ ಅಂತ?
ಸರ್ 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 ಬೆಳಗಾವಿ ಬರ್ತೀರಾ ಬಂದ ದಿನ? ಕೇಂದ್ರ ಸರ್ಕಾರ, ಕೇಂದ್ರ ಸರ್ಕಾರ,
ಒಂದು, ನಾವು ಬೇಡಿಕೆ ಈಡೇರೋಕ್ಕಿಂತ ಹೆಚ್ಚಾಗಿ ನಮ್ಮ ನೋವು, ನಮ್ಮ ಪರಿಸ್ಥಿತಿ ಇದು ಕೇಂದ್ರ ರಾಜ್ಯ ಎಲ್ಲರಿಗೂ ಗೊತ್ತಾಗ್ಬೇಕು.
ಕೇಂದ್ರ ಸರ್ಕಾರ.
ಗೊತ್ತಾಗ್ಬೇಕಾದ್ರೆ ಬೇರೆ ಏನೂ ಇಲ್ಲ, ಒಂದೇ ಒಂದು ಕರ್ನಾಟಕ ಬಂದು, ಒಂದೇ ಒಂದು ಕರ್ನಾಟಕ ಬಂದ್.
ಸರ್, ಬಂದ ದಿನ ಇಲ್ಲಿ ಬರ್ತೀರಾ? ಬರ್ತೀರಾ ಬೆಳಗಾವಿಗೆ?